ಯಾರೇ ಈ ರೀತಿ ಒಂದು ಅಪ್- ಆಪಾದನೆಗಳು ಬಂದಾಗ ಯಾವುದೇ ಸರ್ಕಾರಗಳಿರಲಿ, ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ, ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ದಳ ಇರಲಿ, ಯಾವುದೇ ಸರ್ಕಾರ ಇರಲಿ, ಎಸ್ ಐ ಟಿ ಅಂತೂ ಮಾಡಲೇಬೇಕಾಗ್ತಿತ್ತ. ಗಂಭೀರ ಆರೋಪಗಳು ಬಂದಮೇಲೆ ಅದು ಸುಳ್ಳಿದಾವೆ, ಸತ್ಯ ಇದಾವೆ, ಅದು ಬೇರೆ. ಬಿ ಜೆ ಪಿಯವರು ಕೂಡ ಎಸ್ ಐ ಟಿಯನ್ನು ಸ್ವಾಗತ ಮಾಡಿದ್ದಾರೆ, ಬಿ ಜೆ ಪಿಯವರು ಕೂಡ ಎಸ್ ಐ ಟಿಯನ್ನು ಸ್ವಾಗತ ಮಾಡಿದ್ದಾರೆ. ಮುಂದೆ ಈಗ ರಾಜಕಾರಣ ಮಾಡ್ತಾ ಇದ್ದಾರೆ, ಅಲ್ಲಿ ಏನೂ ಸಿಕ್ಕಲಿಲ್ಲ, ಏನೂ ಆಗಲಿಲ್ಲ. ನಾವು ಅದೇ ಪ್ರಾರ್ಥನೆ ಮಾಡ್ತಿದ್ದಲ್ಲ, ಸಿಕ್ಕು ಏನೋ ಆಗ್ಬಾರ್ದಪ್ಪ, ಮಂಜುನಾಥೇಶ್ವರ ಹೆಸರಿಗೆ ಕಳಂಕ ಬರಬಾರ್ದು ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆದರೆ ಇವರು ಇವತ್ತಿನ ದಿವಸ ಏನಾಗಿದೆ, ಇದೆಲ್ಲ ಆದಮೇಲೆ ಇವತ್ತಿನ ದಿವಸ ಮೊದಲು ಎಸ್ ಐ ಟಿ welcome ಮಾಡಿದ್ದಾರೆ. ಆವಾಗ ಹೇಳಬೇಕಾಗಿತ್ತು ಎಸ್ ಐ ಟಿ ಬೇಡ ಅಂಥೇಳಿ. Welcome ಮಾಡಿ ಈಗೇನೋ ಅಲ್ಲಿ ಇದು ಆಗ್ಲಾರ್ದ ಮ್ಯಾಗ ಇದನ್ನು ರಾಜಕೀಯವಾಗಿ ಉಪಯೋಗಿಸ್ತಾ ಇದ್ದಾರೆ. ಇವರ ಉದ್ದೇಶ ಬೇರೆ ಇದೆ.
ಸರ್ಕಾರ ಕ್ಷಮೆ ಕೇಳಬೇಕು ಅಂತೇಳಿ
ಯಾಕೆ ಯಾಕೆ ಅಲ್ಲ ಯಾಕೆ ಕ್ಷಮೆ ಕೇಳಬೇಕು
ಈ ಪ್ರಕರಣ ಎನ್ I ಎಗೆ ವಹಿಸಬೇಕು ಅಂತೇಳಿ ಆಗ್ರಹ.
ನೋಡಿ. ಅದನ್ನು ಇವತ್ತು ಈಗಾಗಲೇ ಎಸ್ ಐ ಟಿ ಒಳ್ಳೆ ರೀತಿ ತನಿಖೆ ಮಾಡ್ತಾ ಇದೆಯಾ, ನಿಮ್ಗೆ ಗೊತ್ತಿದೆ, ಎಲ್ಲವನ್ನು ಬಹಿರಂಗಪಡಿಸ್ತಾ ಇದ್ದಾರೆ. ಇವರು ರಾಜಕಾರಣ ಮಾಡ್ತಾ ಇದ್ದಾರೆ ಅದನ್ನು. ಇವರು ಮೊದಲು ಎಸ್ ಐ ಟಿಯನ್ನು ಸ್ವಾಗತ ಮಾಡಿದರು, ಇದೆಲ್ಲನೂ ಕೂಡ ಮುಂದೆ ಅಲ್ಲಿ ಏನೂ ಸಿಕ್ಕಲಿಲ್ಲ ಅಂದಮೇಲೆ ಕೊನೆ ಹಂತಕ್ಕೆ ಇವರು ನಾಟಕ ಮಾಡ್ತಾ ಇದ್ದಾರೆ. ಅಲ್ಲಿವರೆಗೆ ಇವರು ಸುಮ್ಮನೆ ಇದ್ದರು. ಮತ್ತು ಯಾವುದೇ ಸರ್ಕಾರ ಇರಲಿ, ಗಂಭೀರವಾದಂಥ ಆರೋಪಗಳು ಸತ್ಯ ಇರಲಿ ಸುಳ್ಳಿರಲಿ, ಈ ಥರ ಇಷ್ಟೆಲ್ಲ ನಾನು ಒಂದು ಹತ್ತಾರು ಶವಗಳನ್ನ ಹೂಳಿದ್ದೀನಿ ಇಂಥವೆಲ್ಲ ಹೇಳಿದಾಗ ಸ್ವಾಭಾವಿಕವಾಗಿ ತನಿಖೆ ಮಾಡಬೇಕಾಗ್ತದೆ. ಕೋರ್ಟ್ ಕೂಡ ಕಡೆ ಅದೇ ಹೇಳ್ತವೆ. ಇದರಿಂದ ಏನಾಗುತ್ತೆ, ಈಗ ಒಂದು ರೀತಿಯಿಂದ ಇದು ಒಳ್ಳೆಯದು. ಇವತ್ತು ವರ್ಮ ಧರ್ಮಸ್ಥಳ ಮತ್ತಷ್ಟು ಇವತ್ತು ಶಕ್ತಿಶಾಲಿ ಆಗ್ತದೆ. ಧರ್ಮಸ್ಥಳದ ಮೇಲೆ ವಿಶ್ವಾಸ ಇನ್ನೂ ಜಾಸ್ತಿ ಆಗ್ತದೆ ಜನರಿಗೆ. ಈ ರೀತಿ ಸುಳ್ಳು ಆಪಾದನೆಗಳು ಮಾಡಿ ಸುಳ್ಳು ಇದನ್ನು ಮಾಡಿಸಿ ಧರ್ಮಸ್ಥಳವನ್ನು ಇದು ಮಾಡಲಿಕ್ಕೆ ಯಾರು ಬಯಸಿದ್ರಲ್ಲ ಅವ್ರಿಗೆ ಸರಿಯಾದಂಥ ಒಂದು ಪಾಠ ಕಲಿಸಿದಂಗೆ ಆಗ್ತದೆ. ಅದ್ರ ಜೊತೆಗೆ ಧರ್ಮಸ್ಥಳದ ಗೌರವ ಇನ್ನೂ ಹೆಚ್ಚಿಗೆ ಆಗ್ತದೆ.